ಈಗ ಇವತ್ತಿನ ರಾಜಕಾರಣ ಇದೆಯಲ್ಲ, ಹಿಂದೆ ಇದ್ದಂತಹ ರಾಜಕಾರಣಕ್ಕಿಂತ ಭಿನ್ನವಾದ ರಾಜಕಾರಣ. ಏಕೆಂದರೆ ಹಿಂದೆ ಇದ್ದಂತಹ ರಾಜಕಾರಣನ ನಾನು ವಿದ್ಯಾರ್ಥಿ ದೆಸೆಯಿಂದ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಅವತ್ತು ಹೇಗಿತ್ತು ಅಂದರೆ, ಪರಸ್ಪರ ಭಿನ್ನಾಭಿಪ್ರಾಯಗಳಿದ್ದಾಗಲೂ ಸಹ ಅದನ್ನು ಸಮಚಿತ್ತದಿಂದ ಪರಸ್ಪರ ವಿನಿಮಯ ಮಾಡ್ಕೊಳ್ತಿದ್ರು, ಸಿಟ್ಟಾಗುವಾಗ ಸಿಟ್ಟಾಗ್ತಾ ಇದ್ರು, ತಮ್ಮ ಭಿನ್ನಾಭಿಪ್ರಾಯವನ್ನು ಬಹಳ ಪ್ರಬಲವಾಗಿ ಮಂಡಿಸ್ತಾ ಇದ್ರು. ಆದರೆ ಯಾವತ್ತೂ ಟೀಕೆ ಕೆಳಮಟ್ಟದ ಬೈಗುಳಕ್ಕೆ ಹೋಗಿರಲಿಲ್ಲ. ಒಂದು ಸಾಧಾರಣ ಬೈಗುಳಲ್ಲ, ಕೆಳಮಟ್ಟದ ಬೈಗುಳ ಇದೆಯಲ್ಲ, ಅದೇನೇ ನಾನು ಹೇಳೋದು, ನುಡಿ ನೈತಿಕತೆಯ ನಾಶ ಆಗ್ತಾ ಇದೆ ಇವತ್ತು ಅಂತ ಅನ್ನಿಸ್ತಿದೆ. ವಾಸ್ತವವಾಗಿ ಇವತ್ತು ಏನಾಗಿದೆ ಅಂದರೆ, ಸೈದ್ಧಾಂತಿಕ ರಾಜಕಾರಣದ ಜಾಗಕ್ಕೆ ಸಮಯ ಸಾಧಕ ರಾಜಕಾರಣ ಬಂದು ಆಕ್ರಮಿಸ್ಕೊಂಡ್ಬಿಟ್ಟಿದೆ. ಹಾಗಾಗಿ ರಾಜಕೀಯ ನೈತಿಕತೆ ಅನ್ನೋದಿಲ್ಲ. ಯಾರು ಯಾವ ಪಕ್ಷದಲ್ಲಿ ಬೇಕಾದರೂ ಇರಬಹುದು, ಇವತ್ತಿಲ್ಲಿರ್ತಾರೆ, ನಾಳೆ ಅಲ್ಲಿರ್ತಾರೆ. ಅದು ಕೇವಲ ಪಕ್ಷಾಂತರ ಅಷ್ಟೇ ಅಂತ ಅನ್ಸೋದಿಲ್ಲ, ತತ್ವಾಂತರವೂ ಆಗ್ತಿರುತ್ತೆ. ಆದರೆ ತತ್ವ ಉಳಿದಿದೆಯಾ? ರಾಜಕೀಯ ಗುಂಪುಗಳಿವೆ ನಮ್ಮಲ್ಲಿ, ನಿಜವಾದ ರಾಜಕೀಯ ಪಕ್ಷಗಳಿಲ್ಲ.
ಸರ್, ಇದು ಎಲ್ಲಿ ಮುಂದೆ ಯಾವ ಅಪಾಯಕ್ಕೆ ತೆಗೆದುಕೊಂಡು ಹೋಗ್ಬೋದು ನಮ್ಮ ಸಮಾಜ?
ಇಲ್ಲ, ಜನ ಜಾಗೃತರಾಗಬೇಕಷ್ಟೇನೆ, ಜನ ಜಾಗೃತರಾಗಬೇಕು ಅಂತ. ಜನ ಇಲ್ಲ ಅಂತ ಹೇಳೋದಿಲ್ಲ ನಾನು, ಪೂರ್ತಿ ನಿರಾಶೆ ಅಂತ ಅನ್ಸೋದಿಲ್ಲ ನನಗೆ. ಇದೆಲ್ಲ ಒಂದೊಂದು ಹಂತ ಇದು. ಈ ಹಂತವನ್ನು ದಾಟಿ ಎಲ್ಲೋ ಒಂದು ಕಡೆ ನಮ್ಮ ಜನ ಒಂದು ಸರಿಯಾದಂತಹ ಮಾರ್ಗಕ್ಕೆ ಇವರನ್ನೆಲ್ಲ ತರೋ ಅಷ್ಟು ಶಕ್ತಿಯನ್ನು ಪಡೀತಾರೆ ಅಂತ ಎಲ್ಲೋ ಒಂದು ಕಡೆ ನಂಬಿಕೆ ಇಟ್ಕೊಂಡಿದ್ದೀನಿ. ಇದೊಂದು ಹಂತ ಇದು. ಯಾವುದೇ ಒಂದು ಅತಿರೇಕಕ್ಕೆ ಹೋಗುತ್ತಲ್ಲ, ಅತಿರೇಕಕ್ಕೆ ಹೋಗೋ ಸಂದರ್ಭದಲ್ಲಿ ನಮಗೆ ಬೇಜಾರಾಗಕ್ಕೆ ಶುರುವಾಗುತ್ತೆ ಅದು. ಆದರೆ ಇವತ್ತು ನಡೀತಾ ಇರೋಂಥ ವಿದ್ಯಮಾನಗಳು ಮಾತ್ರ ಅವು ಆರೋಗ್ಯಕರವಾದಂಥ ರಾಜಕೀಯ ವಿದ್ಯಮಾನಗಳು ಅಲ್ಲ ಅಂದ್ಕೊಂಡಿದ್ದೇನೆ. ಚುನಾವಣೆ ನಡೆಯುತ್ತೆ, ಅದು ಯುದ್ಧ ಅಲ್ಲ, ಸ್ಪರ್ಧೆ. ಅದನ್ನು ಯುದ್ಧ ಸಮರ ಅಂತನೂ ಬಿಂಬಿಸಬಾರ್ದು, ಅದು ಸ್ಪರ್ಧೆ. ಸ್ಪರ್ಧೆಯಲ್ಲಿ ಸೋಲಿರುತ್ತೆ, ಗೆಲುವಿರುತ್ತೆ. ಆದರೆ ಯಾವ ಸಿದ್ಧಾಂತ ಇಟ್ಕೊಂಡು ಹೋಗ್ತಿದ್ದೀರಿ ನೀವು? ವ್ಯಕ್ತಿಗತವಾದಂಥ ಟೀಕೆಗಳನ್ನು ಮೀರಿ ನಿಮ್ಮ ನಿಮ್ಮ ಪಕ್ಷದ ಸಿದ್ಧಾಂತ ಹೇಳಿ, ಜನಗಳಿಗಿಂತ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳಿ. ಅವು ಶೇಕಡ ಇಪ್ಪತ್ತೈದರಷ್ಟು ಇವೆ, ಅವು ಇಲ್ಲ ಅಂತ ಹೇಳಲ್ಲ. ಆದರೆ ಶೇಕಡ ಎಪ್ಪತ್ತೈದರಷ್ಟು ಬೇರೆ ವಿಚಾರಗಳ ಪ್ರಸ್ತಾಪ ಆಗುತ್ತವೆ. ಅಲ್ಲಿ ಅಭಿರುಚಿ ಮತ್ತು ಆರೋಗ್ಯಕರವಾದಂಥ ನುಡಿ ನನಗೆ ಕಾಣಿಸ್ತಾ ಇಲ್ಲ. ಆದರೆ ಇದೆಲ್ಲ ಒಂದು ಕಡೆ ಅತಿರೇಕಕ್ಕೆ ಹೋದಾಗ ನಮ್ಮ ಜನ ಅರ್ಥ ಮಾಡ್ಕೋತಾರೆ ಅನ್ನೋಂಥ ನಂಬಿಕೆ ಇದೆ.
ಸರ್, ಈಗ ಯತ್ನಾಳ್ ಅವರು ಬಸವೇಶ್ವರರ ಐಕ್ಯತೆ ಬಗ್ಗೆ ಒಂದು ಮಾತು ಹೇಳಿದ್ದಾರೆ, ಸಾಕಷ್ಟು ಆಕ್ರೋಶ ವ್ಯಕ್ತ ಆಗ್ತಾ ಇದೆ.
ಇಲ್ಲ, ನಾನು ಆ ಆ ವಿಷಯಗಳು ಅಂತ ಆ ವಿಷಯಗಳ ಬಗ್ಗೆ ಎಲ್ಲ ಮಾತಾಡೋದಿಲ್ಲ.
ಹಾಂ ಅಲ್ಲ ಸರ್, ಈಗ ಬಸವಣ್ಣವ್ರ ಬಗ್ಗೆ ಆ ರೀತಿ ಮಾತಾಡೋದು ಎಷ್ಟು ಸರಿ ಅಂತ ಒಬ್ಬರು ಇವರು ರಾಜಕಾರಣಿಗಳು?
ಇಲ್ಲ, ಬಸವಣ್ಣವ್ರ ಬಗ್ಗೆ ರಾಜಕಾರಣಿಗಳೆಲ್ಲ ಯಾರು ಯಾರ ಬಗ್ಗೆಯೇ ಆಗಲಿ ಲಘುವಾದ ಮಾತುಗಳನ್ನು ಆಡಬಾರದು ಅಷ್ಟೇನೆ. ರಾಜಕಾರಣಿಗಳಲ್ಲ, ವಿದ್ವಾಂಸರು ಮಾತಾಡಬಾರದು ರೀ, ಬರೀ ರಾಜಕಾರಣಿಗಳೇನು. ಯಾರು ಯಾವುದೋ ನೀವೆಲ್ಲ ಸಂಶೋಧನೆಯಿಂದ ಅಧ್ಯಯನದಿಂದ ಮಾತಾಡಬೇಕಾದಂಥ ಮತ್ತು ನಿರ್ಧಾರವಾಗಬೇಕಾದಂಥ ವಿಷಯಗಳು. ಆಮೇಲೆ ನಾನು ಯಾವುದೇ ವ್ಯಕ್ತಿಯ ಮಾತುಗಳ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದೇ ಇಲ್ಲ. ನಾನು ವ್ಯಕ್ತಿಗಳನ್ನ ಇಟ್ಕೊಂಡು ನಾನು ಮಾತೇ ಆಡಲ್ಲ. ಮಾತಾಡೋದಿದ್ರೆ ಒಂದು ತತ್ವದ ಬಗ್ಗೆ ಕೇಳಿ, ಸಿದ್ಧಾಂತದ ಬಗ್ಗೆ ಕೇಳಿ ಮಾತಾಡ್ತೀನಿ. ಈಗ ಇವತ್ತಿನ ರಾಜಕಾರಣ ಇದೆಯಲ್ಲ, ಹಿಂದೆ ಇದ್ದಂತಹ ರಾಜಕಾರಣಕ್ಕಿಂತ ಭಿನ್ನವಾದ ರಾಜಕಾರಣ. ಏಕೆಂದರೆ ಹಿಂದೆ ಇದ್ದಂತಹ ರಾಜಕಾರಣನ ನಾನು ವಿದ್ಯಾರ್ಥಿ ದೆಸೆಯಿಂದ ನಾನು ನೋಡ್ಕೊಂಡ್ ಬಂದಿದ್ದೀನಿ.
ಅವತ್ತು ಹೇಗಿತ್ತು ಅಂದರೆ ಪರಸ್ಪರ ಭಿನ್ನಾಭಿಪ್ರಾಯಗಳಿದ್ದಾಗಲೂ ಸಹ ಅದನ್ನ ಸಮಚಿತ್ತದಿಂದ ಪರಸ್ಪರ ವಿನಿಮಯ ಮಾಡ್ಕೊಳ್ತಿದ್ರು, ಸಿಟ್ಟಾಗುವಾಗ ಸಿಟ್ಟಾಗ್ತಾ ಇದ್ರು, ತಮ್ಮ ಭಿನ್ನಾಭಿಪ್ರಾಯವನ್ನ ಬಹಳ ಪ್ರಬಲವಾಗಿ ಮಂಡಿಸ್ತಾ ಇದ್ರು. ಆದರೆ ಯಾವತ್ತೂ ಟೀಕೆ ಕೆಳಮಟ್ಟದ ಬೈಗುಳಕ್ಕೆ ಹೋಗಿರ್ಲಿಲ್ಲ. ಒಂದು ಸಾಧಾರಣ ಬೈಗುಳಲ್ಲ, ಕೆಳಮಟ್ಟದ ಬೈಗುಳ ಇದೆಯಲ್ಲ, ಅದೇನೇ ನಾನು ಹೇಳೋದು ನುಡಿ ನೈತಿಕತೆಯ ನಾಶ ಆಗ್ತಾ ಇದೆ ಇವತ್ತು ಅಂತ ಅನ್ನಿಸ್ತಿದೆ. ವಾಸ್ತವವಾಗಿ ಇವತ್ತು ಏನಾಗಿದೆ ಅಂದರೆ ಸೈದ್ಧಾಂತಿಕ ರಾಜಕಾರಣದ ಜಾಗಕ್ಕೆ ಸಮಯ ಸಾಧಕ ರಾಜಕಾರಣ ಬಂದು ಆಕ್ರಮಿಸ್ಕೊಂಡ್ಬಿಟ್ಟಿದೆ. ಹಾಗಾಗಿ ರಾಜಕೀಯ ನೈತಿಕತೆ ಅನ್ನೋದಿಲ್ಲ. ಯಾರು ಯಾವ ಪಕ್ಷದಲ್ಲಿ ಬೇಕಾದರೂ ಇರಬಹುದು, ಇವತ್ತಿಲ್ಲಿರ್ತಾರೆ, ನಾಳೆ ಅಲ್ಲಿರ್ತಾರೆ. ಅದು ಕೇವಲ ಪಕ್ಷಾಂತರ ಅಷ್ಟೇ ಅಂತ ಅನ್ಸೋದಿಲ್ಲ, ತತ್ವಾಂತರವೂ ಆಗ್ತಿರುತ್ತೆ. ಆದ್ರೆ ತತ್ವ ಉಳಿದಿದೆಯಾ? ರಾಜಕೀಯ ಗುಂಪುಗಳಿವೆ ನಮ್ಮಲ್ಲಿ, ನಿಜವಾದ ರಾಜಕೀಯ ಪಕ್ಷಗಳಿಲ್ಲ.
ಸರ್, ಇದು ಎಲ್ಲಿ ಮುಂದೆ ಯಾವ ಅಪಾಯಕ್ಕೆ ತೆಗೆದುಕೊಂಡು ಹೋಗ್ಬೋದು ನಮ್ಮ ಸಮಾಜ?
ಇಲ್ಲ, ಜನ ಜಾಗೃತರಾಗಬೇಕಷ್ಟೇನೆ, ಜನ ಜಾಗೃತರಾಗಬೇಕು. ಅಂತ ಜನ ಇಲ್ಲ ಅಂತ ಹೇಳೋದಿಲ್ಲ ನಾನು, ಪೂರ್ತಿ ನಿರಾಶೆ ಅಂತ ಅನ್ಸೋದಿಲ್ಲ ನನಗೆ. ಇದೆಲ್ಲ ಒಂದೊಂದು ಹಂತ ಇದು. ಈ ಹಂತವನ್ನು ದಾಟಿ ಎಲ್ಲೋ ಒಂದು ಕಡೆ ನಮ್ಮ ಜನ ಒಂದು ಸರಿಯಾದಂತಹ ಮಾರ್ಗಕ್ಕೆ ಇವರನ್ನೆಲ್ಲ ತರೋ ಅಷ್ಟು ಶಕ್ತಿಯನ್ನ ಪಡೀತಾರೆ ಅಂತ ಎಲ್ಲೋ ಒಂದು ಕಡೆ ನಂಬಿಕೆ ಇಟ್ಕೊಂಡಿದ್ದೀನಿ. ಇದೊಂದು ಹಂತ ಇದು. ಯಾವುದೇ ಒಂದು ಅತಿರೇಕಕ್ಕೆ ಹೋಗುತ್ತಲ್ಲ, ಅತಿರೇಕಕ್ಕೆ ಹೋಗೋ ಸಂದರ್ಭದಲ್ಲಿ ನಮಗೆ ಬೇಜಾರಾಗಕ್ಕೆ ಶುರುವಾಗುತ್ತೆ ಅದು. ಆದರೆ ಇವತ್ತು ನಡೀತಾ ಇರೋಂಥ ವಿದ್ಯಮಾನಗಳು ಮಾತ್ರ ಅವು ಆರೋಗ್ಯಕರವಾದಂಥ ರಾಜಕೀಯ ವಿದ್ಯಮಾನಗಳು ಅಲ್ಲ ಅಂದ್ಕೊಂಡಿದ್ದೇನೆ. ಚುನಾವಣೆ ನಡೆಯುತ್ತೆ, ಅದು ಯುದ್ಧ ಅಲ್ಲ, ಸ್ಪರ್ಧೆ. ಅದನ್ನು ಯುದ್ಧ ಸಮರ ಅಂತನೂ ಬಿಂಬಿಸಬಾರ್ದು, ಅದು ಸ್ಪರ್ಧೆ. ಸ್ಪರ್ಧೆಯಲ್ಲಿ ಸೋಲಿರುತ್ತೆ, ಗೆಲುವಿರುತ್ತೆ. ಆದರೆ ಯಾವ ಸಿದ್ಧಾಂತ ಇಟ್ಕೊಂಡು ಹೋಗ್ತಿದ್ದೀರಿ ನೀವು? ವ್ಯಕ್ತಿಗತವಾದಂಥ ಟೀಕೆಗಳನ್ನು ಮೀರಿ ನಿಮ್ಮ ನಿಮ್ಮ ಪಕ್ಷದ ಸಿದ್ಧಾಂತ ಹೇಳಿ, ಜನಗಳಿಗಿಂತ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳಿ. ಅವು ಶೇಕಡ ಇಪ್ಪತ್ತೈದರಷ್ಟು ಇವೆ, ಅವು ಇಲ್ಲ ಅಂತ ಹೇಳಲ್ಲ. ಆದರೆ ಶೇಕಡ ಎಪ್ಪತ್ತೈದರಷ್ಟು ಬೇರೆ ವಿಚಾರಗಳ ಪ್ರಸ್ತಾಪ ಆಗುತ್ತವೆ. ಅಲ್ಲಿ ಅಭಿರುಚಿ ಮತ್ತು ಆರೋಗ್ಯಕರವಾದಂಥ ನುಡಿ ನನಗೆ ಕಾಣಿಸ್ತಾ ಇಲ್ಲ. ಆದರೆ ಇದೆಲ್ಲ ಒಂದು ಕಡೆ ಅತಿರೇಕಕ್ಕೆ ಹೋದಾಗ ನಮ್ಮ ಜನ ಅರ್ಥ ಮಾಡ್ಕೋತಾರೆ ಅನ್ನೋಂಥ ನಂಬಿಕೆ ಇದೆ.
ಸರ್, ಈಗ ಯತ್ನಾಳ್ ಅವರು ಬಸವೇಶ್ವರರ ಐಕ್ಯತೆ ಬಗ್ಗೆ ಒಂದು ಮಾತು ಹೇಳಿದ್ದಾರೆ, ಸಾಕಷ್ಟು ಆಕ್ರೋಶ ವ್ಯಕ್ತ ಆಗ್ತಾ ಇದೆ.
ಇಲ್ಲ, ನಾನು ಆ ಆ ವಿಷಯಗಳು ಅಂತ ಆ ವಿಷಯಗಳ ಬಗ್ಗೆ ಎಲ್ಲ ಮಾತಾಡೋದಿಲ್ಲ.
ಅಲ್ಲ ಸರ್, ಈಗ ಬಸವಣ್ಣವ್ರ ಬಗ್ಗೆ ಆ ರೀತಿ ಮಾತಾಡೋದು ಎಷ್ಟು ಸರಿ ಅಂತ ಅವರು ಇವರು ರಾಜಕಾರಣಿಗಳು?
ಇಲ್ಲ, ಬಸವಣ್ಣವ್ರ ಬಗ್ಗೆ ರಾಜಕಾರಣಿಗಳೆಲ್ಲ ಯಾರು ಯಾರ ಬಗ್ಗೆಯೇ ಆಗಲಿ ಲಘುವಾದ ಮಾತುಗಳನ್ನು ಆಡಬಾರದು ಅಷ್ಟೇನೆ. ರಾಜಕಾರಣಿಗಳಲ್ಲ, ವಿದ್ವಾಂಸರು ಮಾತಾಡಬಾರದು ರೀ, ಬರೀ ರಾಜಕಾರಣಿಗಳೇನು. ಯಾರು ಯಾವುದೋ ನೀವೆಲ್ಲ ಸಂಶೋಧನೆಯಿಂದ ಅಧ್ಯಯನದಿಂದ ಮಾತಾಡಬೇಕಾದಂಥ ಮತ್ತು ನಿರ್ಧಾರವಾಗಬೇಕಾದಂಥ ವಿಷಯಗಳು. ಆಮೇಲೆ ನಾನು ಯಾವುದೇ ವ್ಯಕ್ತಿಯ ಮಾತುಗಳ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದೇ ಇಲ್ಲ. ನಾನು ವ್ಯಕ್ತಿಗಳನ್ನ ಇಟ್ಕೊಂಡು ನಾನು ಮಾತೇ ಆಡಲ್ಲ. ಮಾತಾಡೋದಿದ್ರೆ ಒಂದು ತತ್ವದ ಬಗ್ಗೆ ಕೇಳಿ, ಸಿದ್ಧಾಂತದ ಬಗ್ಗೆ ಕೇಳಿ ಮಾತಾಡ್ತೀನಿ. ಈಗ ಇವತ್ತಿನ ರಾಜಕಾರಣ ಇದೆಯಲ್ಲ, ಹಿಂದೆ ಇದ್ದಂತಹ ರಾಜಕಾರಣಕ್ಕಿಂತ ಭಿನ್ನವಾದ ರಾಜಕಾರಣ. ಏಕೆಂದರೆ ಹಿಂದೆ ಇದ್ದಂತಹ ರಾಜಕಾರಣನ ನಾನು ವಿದ್ಯಾರ್ಥಿ ದೆಸೆಯಿಂದ ನಾನು ನೋಡ್ಕೊಂಡ್ ಬಂದಿದ್ದೀನಿ.
ಅವತ್ತು ಹೇಗಿತ್ತು ಅಂದರೆ, ಪರಸ್ಪರ ಭಿನ್ನಾಭಿಪ್ರಾಯಗಳಿದ್ದಾಗಲೂ ಸಹ ಅದನ್ನ ಸಮಚಿತ್ತದಿಂದ ಪರಸ್ಪರ ವಿನಿಮಯ ಮಾಡ್ಕೊಳ್ತಿದ್ರು, ಸಿಟ್ಟಾಗುವಾಗ ಸಿಟ್ಟಾಗ್ತಾ ಇದ್ರು, ತಮ್ಮ ಭಿನ್ನಾಭಿಪ್ರಾಯವನ್ನ ಬಹಳ ಪ್ರಬಲವಾಗಿ ಮಂಡಿಸ್ತಾ ಇದ್ರು. ಆದರೆ ಯಾವತ್ತೂ ಟೀಕೆ ಕೆಳಮಟ್ಟದ ಬೈಗುಳಕ್ಕೆ ಹೋಗಿರ್ಲಿಲ್ಲ. ಒಂದು ಸಾಧಾರಣ ಬೈಗುಳಲ್ಲ, ಕೆಳಮಟ್ಟದ ಬೈಗುಳ ಇದೆಯಲ್ಲ, ಅದೇನೇ ನಾನು ಹೇಳೋದು, ನುಡಿ ನೈತಿಕತೆಯ ನಾಶ ಆಗ್ತಾ ಇದೆ ಇವತ್ತು ಅಂತ ಅನ್ನಿಸ್ತಿದೆ. ವಾಸ್ತವವಾಗಿ ಇವತ್ತು ಏನಾಗಿದೆ ಅಂದರೆ, ಸೈದ್ಧಾಂತಿಕ ರಾಜಕಾರಣದ ಜಾಗಕ್ಕೆ ಸಮಯ ಸಾಧಕ ರಾಜಕಾರಣ ಬಂದು ಆಕ್ರಮಿಸ್ಕೊಂಡ್ಬಿಟ್ಟಿದೆ. ಹಾಗಾಗಿ ರಾಜಕೀಯ ನೈತಿಕತೆ ಅನ್ನೋದಿಲ್ಲ. ಯಾರು ಯಾವ ಪಕ್ಷದಲ್ಲಿ ಬೇಕಾದರೂ ಇರಬಹುದು, ಇವತ್ತಿಲ್ಲಿರ್ತಾರೆ, ನಾಳೆ ಅಲ್ಲಿರ್ತಾರೆ. ಅದು ಕೇವಲ ಪಕ್ಷಾಂತರ ಅಷ್ಟೇ ಅಂತ ಅನ್ಸೋದಿಲ್ಲ, ತತ್ವಾಂತರವೂ ಆಗ್ತಿರುತ್ತೆ. ಆದರೆ ತತ್ವ ಉಳಿದಿದೆಯಾ? ರಾಜಕೀಯ ಗುಂಪುಗಳಿವೆ ನಮ್ಮಲ್ಲಿ, ನಿಜವಾದ ರಾಜಕೀಯ ಪಕ್ಷಗಳಿಲ್ಲ.
ಸರ್, ಇದು ಎಲ್ಲಿ ಮುಂದೆ ಯಾವ ಅಪಾಯಕ್ಕೆ ತೆಗೆದುಕೊಂಡು ಹೋಗ್ಬೋದು ಅಂತ ಸಮಾಜ?
ಇಲ್ಲ, ಜನ ಜಾಗೃತರಾಗಬೇಕಷ್ಟೇನೆ, ಜನ ಜಾಗೃತರಾಗಬೇಕು. ಅಂತ ಜನ ಇಲ್ಲ ಅಂತ ಹೇಳೋದಿಲ್ಲ ನಾನು, ಪೂರ್ತಿ ನಿರಾಶೆ ಅಂತ ಅನ್ಸೋದಿಲ್ಲ ನನಗೆ. ಇದೆಲ್ಲ ಒಂದೊಂದು ಹಂತ ಇದು. ಈ ಹಂತವನ್ನು ದಾಟಿ ಎಲ್ಲೋ ಒಂದು ಕಡೆ ನಮ್ಮ ಜನ ಒಂದು ಸರಿಯಾದಂತಹ ಮಾರ್ಗಕ್ಕೆ ಇವರನ್ನೆಲ್ಲ ತರೋ ಅಷ್ಟು ಶಕ್ತಿಯನ್ನು ಪಡೀತಾರೆ ಅಂತ ಎಲ್ಲೋ ಒಂದು ಕಡೆ ನಂಬಿಕೆ ಇಟ್ಕೊಂಡಿದ್ದೀನಿ. ಇದೊಂದು ಹಂತ ಇದು. ಯಾವುದೇ ಒಂದು ಅತಿರೇಕಕ್ಕೆ ಹೋಗುತ್ತಲ್ಲ, ಅತಿರೇಕಕ್ಕೆ ಹೋಗೋ ಸಂದರ್ಭದಲ್ಲಿ ನಮಗೆ ಬೇಜಾರಾಗಕ್ಕೆ ಶುರುವಾಗುತ್ತೆ ಅದು. ಆದರೆ ಇವತ್ತು ನಡೀತಾ ಇರೋಂಥ ವಿದ್ಯಮಾನಗಳು ಮಾತ್ರ ಅವು ಆರೋಗ್ಯಕರವಾದಂಥ ರಾಜಕೀಯ ವಿದ್ಯಮಾನಗಳು ಅಲ್ಲ ಅಂದ್ಕೊಂಡಿದ್ದೇನೆ. ಚುನಾವಣೆ ನಡೆಯುತ್ತೆ, ಅದು ಯುದ್ಧ ಅಲ್ಲ, ಸ್ಪರ್ಧೆ. ಅದನ್ನು ಯುದ್ಧ ಸಮರ ಅಂತನೂ ಬಿಂಬಿಸಬಾರ್ದು, ಅದು ಸ್ಪರ್ಧೆ. ಸ್ಪರ್ಧೆಯಲ್ಲಿ ಸೋಲಿರುತ್ತೆ, ಗೆಲುವಿರುತ್ತೆ. ಆದರೆ ಯಾವ ಸಿದ್ಧಾಂತ ಇಟ್ಕೊಂಡು ಹೋಗ್ತಿದ್ದೀರಿ ನೀವು? ವ್ಯಕ್ತಿಗತವಾದಂಥ ಟೀಕೆಗಳನ್ನು ಮೀರಿ ನಿಮ್ಮ ನಿಮ್ಮ ಪಕ್ಷದ ಸಿದ್ಧಾಂತ ಹೇಳಿ, ಜನಗಳಿಗಿಂತ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳಿ. ಅವು ಶೇಕಡ ಇಪ್ಪತ್ತೈದರಷ್ಟು ಇವೆ, ಅವು ಇಲ್ಲ ಅಂತ ಹೇಳಲ್ಲ. ಆದರೆ ಶೇಕಡ ಎಪ್ಪತ್ತೈದರಷ್ಟು ಬೇರೆ ವಿಚಾರಗಳ ಪ್ರಸ್ತಾಪ ಆಗುತ್ತವೆ. ಅಲ್ಲಿ ಅಭಿರುಚಿ ಮತ್ತು ಆರೋಗ್ಯಕರವಾದಂಥ ನುಡಿ ನನಗೆ ಕಾಣಿಸ್ತಾ ಇಲ್ಲ. ಆದರೆ ಇದೆಲ್ಲ ಒಂದು ಕಡೆ ಅತಿರೇಕಕ್ಕೆ ಹೋದಾಗ ನಮ್ಮ ಜನ ಅರ್ಥ ಮಾಡ್ಕೋತಾರೆ ಅನ್ನೋಂಥ ನಂಬಿಕೆ ಇದೆ.